ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಲವ್ವರ್ ನಿಮ್ಮ ಮಾತು ಕೇಳಿದಿರಾ, ಬದಲಾಗೋದೇ ಇಲ್ಲ ಅಂತಂದಾಗ ಏನ್ ಮಾಡಕ್ಕಾಗತ್ತೆ? ಈಗ ನೀವೇನೋ ಒಳ್ಳೇದ್ ಹೇಳಕ್ ಹೋಗ್ತೀರಾ, ಅವ್ರು ತುಂಬಾ ಹಠ ಮಾಡ್ತಾ ಇರ್ತಾರೆ, ನಿಮ್ಮ ಮಾತು ನಿಮ್ಮನ್ನ ನೆಗ್ಲೆಕ್ಟ್ ಮಾಡ್ತಿರ್ತಾರೆ. ಸೊ ಈ ಟೈಮ್ ಅಲ್ಲಿ ನೀವು ಏನ್ ಹೇಳಕ್ ಹೊರಟಿದ್ದೀನಿ ನನ್ನ 3 ಟಿಪ್ಸ್, ಅದನ್ನ ಫಾಲೋ ಮಾಡಿ. ಡೆಫಿನೆಟ್ಲಿ ಅವರಲ್ಲಿ ಚೇಂಜಸ್ ಆಗೇ ಆಗತ್ತೆ, ಚಾಲೆಂಜ್ ಮಾಡ್ತೀನಿ ನಾನು. ಅಂಡ್ ವಿಡಿಯೋ ಕೊನೆ ತನಕ ನೋಡಿ. ಈ 3 ಟಿಪ್ಸ್ ತಿಳ್ಕೊಂಡ್ಮೇಲೆ ಡೆಫಿನೆಟ್ಲಿ ಒಂದು ಕ್ಲಾರಿಟಿ ಇನ್ಫಾರ್ಮೇಶನ್ ಸಿಕ್ಕೇ ಸಿಗತ್ತೆ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು ಪಾಯಿಂಟ್ಸ್ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವರನ್ನ ಅವ್ರ ಪಾಡಿಗೆ ಇರೋಕೆ ಬಿಟ್ಬಿಡಿ. ನಾನು ಅದೇ ಹೇಳ್ತೀನಿ, ಯಾರು ನಿಮ್ಮ ಮಾತು ಕೇಳಲ್ಲ, ನಿಮ್ಮ ಮಾತನ್ನ ನೆಗ್ಲೆನ್ಸಿ ಮಾಡ್ತಾರೆ, ಇಗ್ನೋರ್ ಮಾಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ, ಸೊ ಅಂತ ವ್ಯಕ್ತಿಗಳು ಅದೆಷ್ಟೇ ನಿಮ್ಮನ್ನ ಲವ್ ಮಾಡ್ತಿರ್ಬೋದು ಆ ವ್ಯಕ್ತಿಗಳು, ಬಟ್ ನಿಮ್ಮ ಮಾತುಗಳಿಗೆ ನೆಗ್ಲೆಕ್ಟ್ ಮಾಡಿದಾಗ ನೀವು ಅವ್ರ ಪ್ರೀತಿನ ದೂರ ಇರಿ ಹೇಳ್ತಿಲ್ಲ ನಾನು. ಸೊ ಅವ್ರ ಪಾಡಿಗೆ ಅವ್ರಿಗೆ ಏನ್ ಮಾಡ್ಬೇಕನ್ಸುತ್ತೆ ಮಾಡಕ್ ಬಿಡಿ, ಅದೇ ರಿಲೇಶನ್ಶಿಪ್ ಅಲ್ಲಿ ಇರಿ. ನೀವು ಕೆಲವೊಂದಿಷ್ಟನ್ನ ಕೇಳಿದ್ರು ಕೇಳ್ದಂಗೆ ಇಗ್ನೋರ್ ಮಾಡ್ತಾ ಬನ್ನಿ, because ಅವ್ರಿಗೆ ರಿಯಲೈಸ್ ಆಗ್ಬೇಕು. ನೀವು ಅವರಿಗೆ ಒಂದೊಂದು ಕ್ಷಣಕ್ಕೂ ಕೂಡ ನೀವು ರೆಸ್ಪಾನ್ಸ್ ಮಾಡ್ತಾ ಬಂದಾಗ ಅವರಿಗೆ ಬಿಡು ಇವರು ನಾನೇನಂದ್ರು ಮಾಡೇ ಮಾಡ್ತಾರೆ, ಬಟ್ ನಾನ್ ಇಗ್ನೋರ್ ಮಾಡ್ಬೋದು ಇವ್ರನ್ನ ಅಂತ ನಿಮ್ಮನ್ನ ಆಟ ಆಡಕ್ ಪ್ಲಾನ್ ಮಾಡ್ತಾರೆ. ಸೊ ನೀವು ಅದನ್ನ ಅವಕಾಶ ಮಾಡ್ಕೊಡ್ಬೇಡಿ. ಸೊ ಅವ್ರ ಏನ್ ಅನ್ಕೊಂಡಿದ್ದಾರೆ ಅದನ್ನ ನೀವು ಉಲ್ಟಾ ಮಾಡ್ಬೇಕು. ಅದು ಕೂಡ ಪ್ರೀತಿಯನ್ನ ಗೊತ್ತಾಗದಂಗೆ. ಅದಕ್ಕೆ ನಿಧಾನ ಗತಿ ದ್ರೋಹ ಅಂತ ಹೇಳ್ತೀವಿ, ಗೊತ್ತೇ ಆಗ್ಬಾರ್ದು. ನಗ್ನಗ್ತಾ ಹೊಡೆದಾಗ ಅದು ಕಾಮಿಡಿ ಅನ್ಸುತ್ತೆ, ಬಟ್ ನಾವು ನಿಜವಾಗ್ಲೂ ಹೊಡೆದಿರ್ತೀವಿ ಅಲ್ಲಿ. ಬಟ್ ಅದೇ ಸ್ವಲ್ಪ ಮುಖ ಸಿಂಡಿರ್ಕೊಂಡು ಸಿಟ್ ಮಾಡಿ ಹೊಡೆದಾಗ, ಸ್ಲೋ ಹೊಡೆದ್ರು ಕೂಡ ಯಾಕೆ ಅಂತ ಕೇಳ್ತಾರೆ. ನಗ್ನಗ್ತಾ ಹೊಡೆದಿದ್ ಗೊತ್ತಾಗಲ್ವಲ್ಲ, ಹಂಗೆ ಹೊಡಿಬೇಕು ಜನಗಳಿಗೆ. ಸೊ ಆಸ್ it is, ನಿಮ್ಮ ಪ್ರೀತಿನಲ್ಲಿ ನೀವು ತುಂಬಾ ಇಷ್ಟಪಟ್ಟಂತ ವ್ಯಕ್ತಿಗಳು ನಿಮ್ಮ ಮಾತನ್ನ ಇಗ್ನೋರ್ ಮಾಡ್ಬಿಟ್ಟು ನಿಮ್ ಮಾತೇ ಕೇಳ್ತಾ ಇಲ್ಲ ಅಂದಾಗ ಅವರಿಗೆ ನೀವೇನ್ ಮಾಡ್ಬೇಕು, ಅವ್ರ ಪಾಡಿಗೆ ಇರೋಕ್ ಬಿಟ್ಟು ನೀವು ನಗ್ನಗ್ತಾನೆ ಹ್ಯಾಂಡಲ್ ಮಾಡ್ಬೇಕು. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ನಿಮ್ ಪಾಡಿಗೆ ಖುಷಿಯಾಗಿರೋಕ್ ಟ್ರೈ ಮಾಡಿ. ನೀವು ಅವ್ರ ಪಾಡಿಗೆ ಅವ್ರು ಬಿಟ್ಟ ಮೇಲೆ ನೀವೇನ್ ಮಾಡ್ಬೇಕು, ನಿಮ್ ಪಾಡಿಗೆ ನೀವು ಖುಷಿ ಇರೋಕ್ ಟ್ರೈ ಮಾಡ್ಬೇಕು. ಅವ್ರ ಪಾಡಿಗೆ ಅವ್ರು ಬಿಟ್ಮೇಲೂ ಅವ್ರ ನಿಮ್ ಜೊತೆ ಹಂಗಿಲ್ಲ ಹಿಂಗಿಲ್ಲ ಅಂತ ಕೊರ್ಗೋದ್ಕಿಂತ ನಿಮ್ ಪಾಡಿಗೆ ನೀವು ಖುಷಿ ಆಗಿದ್ದಾಗ ಅವ್ರಿಗೆ ಅನ್ಸ್ಬೇಕು, ಏನ್ ಇವ್ರು ಅವ್ರ ಮಾತುಗಳಿಗೆ ಅಥವಾ ಅವರ ಒಂದು ಭಾವನೆಗಳಿಗೆ ಸ್ಪಂದನೆ ಮಾಡದೆ ಹೋದ್ರು ಬೇಜಾರು ಮಾಡ್ಕೊಳ್ದಿರ ಖುಷಿಯಾಗಿದ್ದಾರೆ ಅಂತ ಹೇಳಿದ್ರೆ ಅವರಲ್ಲಿ ಒಂದು ಏನಂತ ಹೇಳಿದ್ರೆ ಟೆನ್ಷನ್ ಸ್ಟಾರ್ಟ್ ಆಗತ್ತೆ. ಆ ಟೆನ್ಷನ್ ಸ್ಟಾರ್ಟ್ ಆಗ್ಬೇಕು ಆಕ್ಚುಲಿ. ಆ ಟೆನ್ಷನ್ಗಳು ಸ್ಟಾರ್ಟ್ ಆಗ್ತಿದ್ದಂಗೆನೆ ಅವರಿಗೆ ಅವಾಗ ನಮ್ಮ ಒಂದು ಏನಂತ ಹೇಳಿದ್ರೆ ಭಾವನೆಗಳು, ಮಾತಿನ ವ್ಯಾಲ್ಯೂಸ್ ಗೊತ್ತಾಗ್ತಾ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಬಿಡು ಏನ್ ಇವರೆಲ್ಲ ಇದ್ದಿದ್ದೆ ಈ ತರದೊಂದು ಕೇವಲ ಮಾಡಕ್ ಶುರು ಮಾಡ್ತಾರೆ. ನಾವು ಅಲ್ಲಿ ಸ್ವಲ್ಪ ಆಟ ಆಡೋದ್ ಕಲಿಬೇಕು. ಯಾಕಂದ್ರೆ ನಾನು ಒಳ್ಳೇದಕ್ಕೆ ಒಳ್ಳೇದೇನೆ, ಬಟ್ ಯಾರು ಹಿಂಗ್ ಆಟ ಆಡ್ತಾರೆ ನಾವಲ್ಲಿ ಸ್ವಲ್ಪ ಇಗ್ನೋರ್ ಮಾಡೋದನ್ನ ಕಲಿಬೇಕು, ಮಾತಾಡೋದನ್ನ ಕಲಿಬೇಕು, ಎಲ್ಲಿ ಮಾತಾಡಬಾರ್ದು ಅದನ್ನು ಕಲಿಬೇಕು. ಅವಾಗ ಅವರು ಸರಿ ದಾರಿಗೆ ಬರ್ತಾರೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ನಿಮ್ಮಲ್ಲಿ ಬದಲಾವಣೆ ಮುಖ್ಯ, ಅದ್ರ ಮೇಲೆ ಫೋಕಸ್ ಮಾಡ್ಬೇಕು. ಈಗ ಎಷ್ಟೋ ಜನ ಏನ್ ಮಾಡ್ತಾರೆ, ಅವ್ರು ಸರಿಯಾಗಿಲ್ಲ ಅಂತಂದಾಗ ಅವ್ರ ಮೇಲೆ ಫೋಕಸ್ ಮಾಡೋದಲ್ಲ, ಅವ್ರು ಸರಿಯಾಗದೆ ಹೋದಾಗ ನಮ್ಮ ಮೇಲೆ ಫೋಕಸ್ ಮಾಡ್ಬೇಕು. ನಾವೇನ್ ಮಾಡ್ತಿದೀವಿ, ಹೆಂಗ್ ಬಟ್ಟೆ ಹಾಕೊಡ್ತಾ ಇದೀವಿ, ದಿನ ಎಷ್ಟ್ ಕೆಲಸ ಮಾಡ್ತಿದೀವಿ, ಆರೋಗ್ಯ ಎಷ್ಟ್ ಚೆನ್ನಾಗಿದೆ ನಮ್ದು, ಗ್ರೋತ್ ಎಷ್ಟ್ ಚೆನ್ನಾಗ್ ಆಗ್ತಿದೆ ನಮ್ದು, ಫಿನಾನ್ಷಿಯಲ್ ಸ್ಟೇಬಲ್ ಹೆಂಗಿದೀವಿ, ನಮ್ಮ ಖುಷಿ ಎಷ್ಟ್ ಚೆನ್ನಾಗಿದೆ, ಇದ್ರ ಮೇಲೆ ಫೋಕಸ್ ಮಾಡಿ. Because ನಾವಿದ್ರೇನೆ ಎಲ್ಲ ಪ್ರೀತಿ ಪ್ರೇಮ. ನೀವೆಷ್ಟು ಶಾರ್ಪ್ ಆಗ್ತಾ ಹೋಗ್ತೀರಿ, ಎಷ್ಟು ಬೆಟರ್ ದೆನ್ ಆಗ್ತಾ ಹೋಗ್ತೀರಿ, ಎಷ್ಟು ಹ್ಯಾಂಡ್ಸಮ್ ಆಗ್ತಾ ಹೋಗ್ತೀರಿ, ಎಷ್ಟು ಆರೋಗ್ಯವಾಗಿರ್ತೀರಿ, ನಮಗೆ ಪ್ಲಸ್ ಆಗುತ್ತೆ. ನೀವು ಚೆನ್ನಾಗಿದ್ರೆ ನಿಮ್ಗೆ ಪ್ಲಸ್ ಅದು. ಆಕ್ಚುಲಿ ಮಾರ್ಕೆಟ್ ಅಲ್ಲಿ ಯಾವ್ದೋ ಒಂದು ವಸ್ತುಗಾಗ್ಲಿ ಅಥವಾ ಒಂದು ತರಕಾರಿಗಾಗ್ಲಿ ಚೆನ್ನಾಗಿದ್ದಷ್ಟೇ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಮನುಷ್ಯನಿಗೂ ಅಷ್ಟೇನೆ, ದುಡ್ಡಿದ್ದಾಗ, ಆರೋಗ್ಯವಾಗಿದ್ದಾಗ, ಎಲ್ಲ ಇದ್ದಾಗ ಇನ್ನೂ ಮರ್ಯಾದೆ ಕೊಡ್ತಾರೆ. ಒಂದು ಲೈಕ್ ಏನಂತ ಹೇಳಿದ್ರೆ ಅಧಿಕಾರದಲ್ಲಿದ್ದಾಗ, ರಾಜಕಾರಣದಲ್ಲಿದ್ದಾಗ ಹೆಂಗ್ ಮರ್ಯಾದೆ ಕೊಡ್ತಾರೆ ನೋಡಿ, ಆಸ್ it is ಇದು ಕೂಡ ಅಷ್ಟೇನೆ. ಪ್ರೀತಿನಲ್ಲಿ ಕೆಲವ್ರು ಹೆಂಗಂದ್ರೆ ಈಗೋ ಇಟ್ಕೊಂಡು ಆಟ ಆಡಿಸ್ಬೇಕಂತ ಹೊರಡ್ತಾರೆ, ಅಂತವರಿಗೆ ಹಿಂಗೆ ಮಾಡ್ಬೇಕು. ಸ್ನೇಹಿತರೆ, ವಿಡಿಯೋ ನೋಡಿದ್ದೀರ ತಾನೆ? ವಿಡಿಯೋ ನೋಡೋದ್ಮೇಲೆ ನಿಮಗೇನ್ ಅನ್ನಿಸ್ತು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಯೂಸ್ಫುಲ್ ಇನ್ಸ್ಪಿರೇಷನಲ್ ವಿಡಿಯೋ ಅಂತ ಅನ್ಸಿದ್ರೆ ಕಮೆಂಟ್ ಮಾಡಿ ದಯವಿಟ್ಟು. ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಅಂಡ್ ಲೈಕ್ ಮಾಡಿ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, 1 to 1 ಇರುತ್ತೆ, ಬಟ್ ಫೀಸ್ ಇರುತ್ತೆ, ಪೇ ಮಾಡ್ಬೇಕಾಗತ್ತೆ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys. ನಮಸ್ತೆ.